ಕಾರಣೀಭೂತರಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದವನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಹೆಚ್ಚಿನ ಜವಾಬ್ದಾರಿಯನ್ನು ಹೊತ್ತು ಈ ಒಂದು ಮೆರವಣಿಗೆಗೆ ಸಹಕಾರವನ್ನು ನೀಡತಕ್ಕಂತ ಗೋಪಾಲಕೃಷ್ಣ ನಾಯ್ಕ ಅವರಿಗೆ ಮತ್ತೊಮ್ಮೆ ಸತ್ತಾರಿ ಸರ್, ನಿಮಗೆ ಅದು ನೆನಪಿಗಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಅವರ ಸಹಕಾರ ನಮಗೆ ಮತ್ತು ಬೇಕು, ನಮ್ಮ ಸಹಕಾರ ಕೂಡ ಅವರಿಗೆ ನೀಡ್ತೇವೆ ಅಂತ ಹೇಳಿ ಹೇಳ್ತಾ ಈ ಮೆರವಣಿಗೆಗೆ ಇನ್ನು ಗ್ರಾಮಾಂತರ ಭಾಗ ಮತ್ತು ನಗರ ಭಾಗದಿಂದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ಅಶೋಕ್ ನಾಯ್ಕ್ ಮತ್ತು ಕುಟುಂಬದವರು ಮಾಲಾರ್ಪಣೆಯನ್ನು ಮಾಡಿದ್ದಾರೆ. ಹಾಗೆ ವೀಣಾ ಮತ್ತು ಕುಟುಂಬದವರು, ಸುಬ್ಬು ಮತ್ತು ಅವರ ಕುಟುಂಬ ವರ್ಗದವರು, ಈ ಭಾಗದ ಎಲ್ಲ ನಿವಾಸಿಗಳು ಕೂಡ ಮಹಾಗಣಪತಿಗೆ ವಿಶೇಷವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಮೆಸ್ಕಾಂ ಇಲಾಖೆಯವರು ನಮಗೆ ಹೆಚ್ಚಿನ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಉತ್ಸವದಲ್ಲಿ ನಮಗೆ ಹೆಚ್ಚಿನ ಸಹಕಾರವನ್ನ ಮೆಸ್ಕಾಂ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯವರು ನೀಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಇಲಾಖೆಯವರು ಕೂಡ ಈ ಒಂದು ಮೆರವಣಿಗೆಯಲ್ಲಿ ನಮ್ಮೊಂದಿಗಿದ್ದು ಸಹಕಾರವನ್ನ ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಮೆಸ್ಕಾಂ ಇಲಾಖೆಯ ಎ ಡಬ್ಲ್ಯೂ ಆಗಿರ್ತಕ್ಕಂಥ ಕಿರಣ್ ರವರು ಮತ್ತು ಅವರ ಸಿಬ್ಬಂದಿ ವರ್ಗದವರು ಬಂದು ಪ್ರಸಾದವನ್ನ ಪಡೆದುಕೊಂಡು ಹೋಗ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆ ನಗರಸಭೆಯ ಆಯುಕ್ತರಾಗಿರ್ತಕ್ಕಂಥ ನಾಗಪ್ಪರವರು ಕೂಡ ಬಂದು ಪ್ರಸಾದವನ್ನ ಸ್ವೀಕರಿಸಿಕೊಂಡು ಹೋಗ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ.
ಮುಂದೆ ಸಾಗಿ ರಥವನ್ನ ಮುಂದೆ ನಡೆಸ್ಕೊಡ್ತಾ.